Breakfast ತಿನ್ಕೊಂಬಿಡೋಣ ಅಂದ್ಬಿಟ್ಟು ಏನೋ ಮಾಡ್ತಾವ್ರೆ.
ನೀವು ಬಾಳೋಟ ನಾನೇ ಮಾಡಲಿಲ್ಲ.
ನಿಮಗೂ ಮಾಡಿರ್ತಾರ್ರಿ ನೋಡಿ. ಓ ಇವಾಗ ನಮಗೆ ಬಾಡೂಟ ಮಾಡೋರಂದ್ರೆ ಅವ್ರಿಗೆ ಅಡುಗೆ ಮಾಡದೇ ಇರ್ತಾರ? ಅವರು ಬರ್ತಾರ ನಮ್ಮ ಜೊತೆ ಅಂದ್ರೆ. ಹಾ, ಈಗೆಲ್ಲ ನಮ್ಮ ಫ್ರೆಂಡ್ ಅಂಡರ್ ಎಸ್ಟಿಮೇಟ್ ಮಾಡೋದು ಅಷ್ಟೇ. ಈಗ ಅವಳು ವಿಡಿಯೋ ನೋಡ್ತಾಳೆ.
ಯಾವಾಗ ಮಮ್ಮಿ ಏನೋ ಮೊಸರು ಏನೋ ಮಾಡಿ.
Hi friends.
Hi friend, ಎಲ್ರಿಗೂ ನಮಸ್ಕಾರ.
Hi friends, hi friends.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ತಡೆಪೇಜಿ ಸೌಂಡ್ ಮಾಡಬೇಡ. ಸೊ ಇವಾಗ ಶನಿವಾರ ಹೊರಗಡೆ ಹೋಗೋಣ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಒಂದು ವಾರ ಆಯಿತು ಹೊರಗಡೆ ಹೋಗಿ. ಮತ್ತು ನಮ್ಮದು ಆ್ಯನಿವರ್ಸರಿ ವೀಡಿಯೋ ಆದಮೇಲೆ ನಾನು ಯಾವುದೂ ವೀಡಿಯೋನೇ ಮಾಡಿಲ್ಲ. ಸ್ವಲ್ಪ ರೆಸ್ಟ್ ಮಾಡ್ಕೊಂಬಿಟ್ಟು ಮನೆಯಲ್ಲೇ ಇದ್ವಿ. ಮತ್ತು ಟೆಂಪ್ರೇಚರು ಅಷ್ಟೇ ಸಿಕ್ಕಾಪಟ್ಟೆ ಕೆಳಗಡೆ ಹೋಗ್ಬಿಟ್ಟಿತ್ತು. ಅಂದರೆ ಮೈನಸ್ ಏಳು ಡಿಗ್ರಿ ಎಂಟು ಡಿಗ್ರಿ ಹಂಗೆಲ್ಲ ಹೋಗ್ಬಿಟ್ಟಿತ್ತು. ಸೊ ಚಿರುಗೆ ಒಂದಿನ ರಜಾನೂ ಬೇರೆ ಕೊಟ್ಬಿಟ್ಟಿದ್ರು, ಫುಲ್ಲು ಚಳಿ ಆಗ್ಬಿಟ್ಟಿದೆ ಅಂದ್ಬಿಟ್ಟು. ಒಂದಿನ ಸ್ನೋ ಬೇರೆ ಬೀಳ್ತು, ಒಂದು ಸ್ವಲ್ಪ ಏನು ಒಂದು ಇಂಚು ಅಲ್ಲ, ಒಂದು ಅರ್ಧ ಇಂಚು ಅಲ್ಲ, ಅಷ್ಟು ಕಮ್ಮಿ ಬಿದ್ದಿತ್ತು. ಸೊ ಅಷ್ಟಕ್ಕೇ ಫುಲ್ಲು ಚಿರುನಿಕ್ಕು ಫುಲ್ ಕುಣಿದಾಡ್ತಿದ್ರು.
ಆಮೇಲೆ ನಾನು
ಅದು ಒಂದು ಸಣ್ಣ ವೀಡಿಯೋ ಮಾಡ್ಕೊಂಡಿನಿ, ಹಾಕ್ತೀನಿ ಆಮೇಲೆ.
ಆಮೇಲೆ ನಾನು ಇವಾಗ ಟಾಯ್ಸ್ ತಗೋತೀನಿ, ಟಾಯ್ಸ್.
ಸೊ ಇವಾಗ ಹಾಂ ಇವಾಗ ಹೊರಡ್ತಿದ್ದೀವಿ, ಹೋಗೋಣ ನೋಡೋಣ. ಕಾಸ್ಕೋ ಮತ್ತು ಇದು ಇದು ಟಾರ್ಗೆಟ್ಟು ಮತ್ತು ಬಿ ಜೆ ಎಸ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಒಂದು ಗ್ರಿಲ್ ನೋಡ್ಕೊಂಬರೋಣ ಅಂತ ಹೊರಡೋಣ.
Let's go! Target ಆಮೇಲೆ ಬೀಜ.
Okay ಬನ್ನಿ, ಹೊರಟ್ವಿ.
Go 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 go.
ಬಿ ಜೆ ಎಸ್ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಅಲ್ಲಿ ಒಂದು ಸ್ವಲ್ಪ ಅದೇ ಗ್ರಿಲ್ ನೋಡೋಣ ಅಂತ ಅಂದ್ಬಿಟ್ಟು ಯಾವುದೋ ಆಫರ್ ಇತ್ತು ಅಂತ ಅಂದ್ಬಿಟ್ಟು ಕುಮಾರ್ ನೋಡ್ಕೊಂಡು ಬಂದಿದ್ರು. ಸೊ ನೋಡ್ಕೊಂಬರೋಣ ಅಂತ ಹೋಗ್ತಿದ್ದೀವಿ. ಮತ್ತು ನನಗೆ ಮೊನ್ನೆ ಒಂದಿಬ್ಬರು ಮೂರು ಜನ ಕಮೆಂಟ್ ಹಾಕಿದ್ರಿ, ಇಲ್ಲೆಲ್ಲ ಟೈಮ್ ಯಾವ ರೀತಿ ಇರುತ್ತೆ ಮತ್ತು ಇಲ್ಲಿ ಏನು ವೆದರೆಲ್ಲ ಯಾವ ರೀತಿ ಇರುತ್ತೆ ಹೇಳಿ ಅಕ್ಕ ಅಂತ ಅಂದ್ಬಿಟ್ಟು. ಸೊ ವೆದರ್ ಹೇಳದ್ನಲ್ವಾ, ಚಳಿಗಾಲದಲ್ಲಿ ಜಾಸ್ತಿ ಚಳಿನೇ ಇರುತ್ತೆ, ಒಂದು ನಾಲ್ಕು ತಿಂಗಳು ಐದು ತಿಂಗಳು. ಅದು ಬಿಟ್ಟರೆ ಬೇರೆ ಟೈಮಲ್ಲೆಲ್ಲ ಚೆನ್ನಾಗಿರುತ್ತೆ ವೆದರು ಈ ಸ್ಟೇಟಲ್ಲಿ, ನಾವಿರೋ ಸ್ಟೇಟಲ್ಲಿ ನಾವಿರೋ ಸ್ಟೇಟು ನಾರ್ತ್ ಕ್ಯಾರೋಲಿನಾ, ಓಕೆನಾ. ಸೊ ಅದು ಬಿಟ್ಟು ಟೈಮ್ ಝೋನ್ ಬಂದ್ಬಿಟ್ಟು, ಟೈಮ್ ಝೋನ್ ಹೇಳಿರೇನ್ರಿ? ಹೇಳಿ ಕುಮಾರ್ಗೆ ಹೇಳಿಸ್ತೀನಿ ಕೇಳಿ. ವಾಯ್
ಅನ್ಕೊಂಡು
ವಾಯ್ಸ್ ಸರಿ ಮಾಡ್ಕರಿ, ಗಂಟ್ಲು ಸರಿ ಮಾಡ್ಕರಿ.
ಇಲ್ಲ, ನನಗೆ ಇವತ್ತು ಥ್ರೋಟ್ ಇನ್ಫೆಕ್ಷನ್ ಆಗಿದೆ. I can't talk ನಾವು.
ಹೇಳ್ರಿ ಹೇಳ್ರಿ, ಮೈಕ್ ಬರಾಕ್ ಕುಡ್ಸೋನಿ I can't ಹಾಕಂದ್ರೆ ಹೆಂಗೆ?
ಟೈಮ್ ಝೋನು ಇಲ್ಲಿ ಒಂದೊಂದು ರೀಜನ್ನಿಗೆ ಒಂದೊಂದು ಟೈಮ್ ಇರುತ್ತೆ.
ಹ್ಞೂ
ಒಂದು ಮೋಸ್ಟ್ಲಿ ಒಂದು ನಾಲ್ಕೈದರ ಮೇಲೆ ಇರ್ತವೆ ಅನಿಸುತ್ತೆ. ನಮಗೆ ಗೊತ್ತಿರೋದು ಒಂದು ನಾಲ್ಕು ಗೊತ್ತು. ಒಂದು ಇವಾಗ ಫಾರ್ ಎಕ್ಸಾ ಅಮೇರಿಕಾನ ಹಿಂಗೆ ಸ್ಲೈಸ್ ಮಾಡಿರಿ ಮೇಲ್ಗಡೆಯಿಂದ ಪರ್ಪೆಂಡಿಕ್ಯುಲರ್ ಆಗಿ
ಸ್ವಲ್ಪ ಜೋರಾಗಿ. ಹಾಂ, ಎಷ್ಟು? ಒಂದು ಮೂರು ಭಾಗನ ನಾಲ್ಕು ಭಾಗನ?
ನಾಲ್ಕು ಭಾಗ ಮಾಡಿ.
ಓಕೆ.
ಸೊ ಇವಾಗ ನ್ಯೂಯಾರ್ಕಿಂದ ಕೆಳಗಡೆ ಒಂದು ಭಾಗ ಮಾಡಿದ್ರೆ ಅದಕ್ಕೊಂದು ಟೈಮ್ ಝೋನ್ ಇರುತ್ತೆ. ಸೊ ಅದು ಈಸ್ಟರ್ನ್ ಟೈಮ್ ಝೋನ್ ಅಂತಾರೆ. ಇವಾಗ ಈಸ್ಟರ್ನ್ ಟೈಮ್ ಝೋನಿಗೆ ಇವೆಲ್ಲ ನ್ಯೂಯಾರ್ಕು, ಬಾಸ್ಟನ್ನು, ಈ ಕಡೆ ವರ್ಜೀನಿಯಾ, ವಾಷಿಂಗ್ಟನ್ ಡಿ ಸಿ, ನಮ್ಮದು ನಾರ್ತ್ ಚಾರ್ಲೆಟ್ಟು, ಪ್ಲಸ್ ಕೆಳಗಡೆ ಫ್ಲೋರಿಡಾ, ಇವೆಲ್ಲ ಅಟ್ಲಾಂಟಾ, ಇವೆಲ್ಲ ಒಂದು time zone, eastern time zone, ಆಯಿತಾ?
ಹಾಂ ಹ್ಞೂ
ಸ್ವಲ್ಪ ಆ ಕಡೆ ಹೋದರೆ ಸೆಂಟ್ರಲ್ ಟೈಮ್ ಝೋನ್, ಈ ಚಿಕಾಗೋ, ಅರ್ಕಾನ್ಸಸ್ಸು, ಡೆಲ್ಲಾಸು ಅವೆಲ್ಲ ಒಂದು ಸೆಂಟ್ರಲ್ ಟೈಮ್ ಝೋನ್ ಬರ್ತವೆ.
ಹಾಂ
ಆಮೇಲೆ ಸ್ವಲ್ಪ ಆ ಕಡೆ ಹಂಗೆ ಲೆಫ್ಟಿಗೆ ಹೋದರೆ ಕೊಲರಾಡೋ, ಯೆಲ್ಲೋ ಸ್ಟೋನು, ಸೊ ಅವೆಲ್ಲ ಒಂದು ಮೌಂಟೇನ್ ಎಮ್ ಡಿ ಟಿದ ಎಮ್ ಎಸ್ ಟಿ ಅಂತಾರೆ, ಅದೊಂದು ಟೈಮ್ ಝೋನ್ ಬರುತ್ತೆ. ಆಯಿತಾ? ಆಮೇಲೆ ಆ ಕಡೆ ಆ ಕಡೆ ಎಂಡಿಗೆ ಹೋದರೆ ಪೆಸಿಫಿಕ್ ಮಹಾಸಾಗರ ಬರುತ್ತಲ್ಲ, ಸೊ ಅದು ವೆಸ್ಟ್ ವೆಸ್ಟರ್ನ್ ಇದು ಅಲ್ಲೂ ಅದೊಂದು ಟೈಮ್ ಝೋನು.
ಹಾಂ
ಈ ಸಿಯಾಟಲ್ಲು, ಕ್ಯಾಲಿಫೋರ್ನಿಯಾ, ಲಾಸ್ ವೇಗಸ್ಸು, ಲಾಸ್ ಏಂಜಲ್ಸು ಅವೆಲ್ಲ ಒಂದು ಟೈಮ್, ಅವಕ್ಕೆ ಪಿ ಎಸ್ ಟಿ ಅಂತಾರೆ, ಪೆಸಿಫಿಕ್ ಟೈಮ್ ಝೋನ್ ಅಂತ.
ಹ್ಞೂ
ಸೊ ಈಸ್ಟರ್ನ್ ಟೈಮ್ ಝೋನು ಇವಾಗ ಈಸ್ಟರ್ನ್ ಟೈಮ್ ಇವಾಗ ಎಷ್ಟು? ಒಂದು ಎರಡು ಗಂಟೆ, ನಮ್ಗೆ ಎರಡು ಗಂಟೆ.
ನಮ್ಗೆ ಎರಡು ಗಂಟೆ.
ಡಲ್ಲಾಸ್ ಅವರಿಗೆ
ಒನ್ ಅವರಿಂದನಾ?
ಒನ್ ಅವರ್ ಹಿಂದೆ, ಅವ್ರಿಗೆ ಒಂದು ಗಂಟೆ.
ಹಾಂ, ಅವ್ರಿಗೆ ಒಂದು ಗಂಟೆ,
ಆಮೇಲೆ ಕೊಲರಾಡೋ, ಡೆನ್ವರು ಅವರಿಗೆಲ್ಲ ಎರಡು ಗಂಟೆ, ಅವ್ರಿಗೆ ಇವಾಗ ಹನ್ನ ಹನ್ನೆರಡು ಗಂಟೆ.
ಎರಡು ಗಂಟೆ ಹಿಂದೆ. ಹೌದು, ಹನ್ನೆರಡು. ಹಾಂ,
ಅಲ್ಲಿ ಸಿಯಾಟಲ್ಲು ಮತ್ತು ಕ್ಯಾಲಿಫೋರ್ನಿಯಾ ಅವರಿಗೆಲ್ಲ ಇವಾಗ ಹನ್ನೊಂದು ಗಂಟೆ.
ಕ್ಯಾಲಿಫೋರ್ನಿಯಾ ಹನ್ನೊಂದು ಗಂಟೆ.
ಹ್ಞೂ
ಈಗ ನಮ್ಮ ಇಂಡಿಯಾದ ಇದೆಯಲ್ಲ, ಅದ್ರದ್ದು ಮೂರಷ್ಟು ಅಮೇರಿಕಾ ಇರೋದು. ಸೊ ಜಾಗನೂ ದೊಡ್ಡದು. ಹಂಗೆ ಹಿಂಗೆ ಸೂರ್ಯ ಹೋಗ್ತಾ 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 ಅದೇ ಟೈಮ್ ವೇರಿ ಆಗುತ್ತಲ್ವಾ, ಅದು ಅದು ಒಂದು ರೀಸನ್ನೇ ಅಲ್ವಾ?
ಸೊ ಹಂಗಾಗಿ ಟೈಮ್ ಅಡ್ಜಸ್ಟ್ ಮಾಡ್ತಾರೆ.
ಹ್ಞೂ ವಿಂಟರಲ್ಲಿ ಬೆಳಗ್ಗೆ ಟೈಮು ಬೇಗ ಬೆಳಗಾಗುತ್ತೆ, ಅದೇ ರೀತಿ ರಾತ್ರಿ ಬೇಗ ಆಗ್ಬಿಡುತ್ತೆ. ಒಂದು ಮೂರು ಗಂಟೆ ನಾಲ್ಕು ಗಂಟೆ ಹಂಗೆಲ್ಲ ಫುಲ್ ಕತ್ಲೆನೇ ಆಗ್ಬಿಡುತ್ತೆ, ಆ ಆ ಥರ ಇರುತ್ತೆ.
ಸೊ ಹಂಗಾದಾಗಲೂ ಕೂಡ ಒಂದು ಒಂದೊಂದು ಗಂಟೆ ಹಿಂದೆ ಮುಂದೆ ಮಾಡ್ಕೊತಾರೆ ಇದು.
ಸೊ ವಿಂಟರಲ್ಲಿ ಒನ್ ಅವರ್ ಹಿಂದೆ ಹಾಕ್ತಾರೆ ಯಾವಾಗೂ. ಸೊ ಅದೇ ರೀತಿ ಮಾರ್ಚಲ್ಲಿ ಒನ್ ಅವರ್ ಮುಂದೆ ಹಾಕ್ತಾರೆ, ಆಯಿತಾ? ಬೆಳಗ್ಗೆ ಅಡ್ಜಸ್ಟ್ ಆದಂಗೆ ಟೈಮ್ ಸೆಟ್ ಮಾಡ್ಕೊಳ್ಳೋದು,
ಡೇ ಲೈಟ್ ಸೇವಿಂಗ್ ಅಂತ ಅದಕ್ಕೆ.
ಡೇ ಲೈಟ್ ಸೇವಿಂಗ್ ಅಂತ ಅಂತಾರೆ ಅದಕ್ಕೆ.
ಹ್ಞೂ
ಹ್ಞೂ ಬಂತು ಬೀಜೆ ಹೋಗೋಣ. ಎಲ್ಲ ಬೀಜೆಸ್ ಅಂತ ಅಂದ್ರೂ ಇದು ಒಂದು ಹೋಲ್ಸೇಲ್ ಗ್ರಾಸರಿ ಸ್ಟೋರೇ. ಎಲ್ಲ ಸ್ಟೋರ್ಗಳಿಗೂ ಇಲ್ಲಿ ಮೆಂಬರ್ಶಿಪ್ ಕಾರ್ಡ್ ಮೆಂಬರ್ಶಿಪ್ ಕಾರ್ಡ್ ಅಂತ ತೊಗೊಬೇಕು. ಹೋಗಿ ಬೇರೆ ದುಡ್ಡು ಕೊಟ್ಟು ಕೊಟ್ಟು ವರ್ಷಕ್ಕೆ ಇಷ್ಟು ಅಂತ.
ಬಟ್ ಕಾಸ್ಕೋ ಒಂದು ಸಾಕು ಇವೆಲ್ಲ.
ಕಾಸ್ಕೊ ಒಂದು ಸಾಕು, ಹೌದು. ಸುಮ್ಮನೆ ಇವೆಲ್ಲ ಎಷ್ಟೊಂದು ಬೇಡ.
ಹ್ಞೂ
ಎಲ್ಲ ಕಡೆನೂ ಕೆಂಪು ಹಸಿರು ಕೆಂಪು ಹಸಿರು, ಬರೀ ಕ್ರಿಸ್ಮಸ್ ಟ್ರೀಗಳೇ ಎಲ್ಲ ಡೆಕೋರೇಟ್ ಮಾಡಿ ಇಟ್ಬಿಟ್ಟವ್ರೆ.
Oh, ಸಿಕ್ತು. Not real.
We are not celebrating Christmas.
We celebrated Deepavali.
Chiru, ನಾವು Deepavali ಹಬ್ಬ ಮಾಡಿದ್ವಲ್ಲ ಅಪ್ಪಾಜಿ, ಇದೇನೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡೋಕೆ ಬಂದಿದ್ದು. ಏನೋ ಫೈವ್ ಫಿಫ್ಟಿ ಡಾಲರ್ ಇರೋದು ಟೂ ಸೆವೆಂಟಿ ಡಾಲರ್ ಏನೋ ಆಫರ್ ಇಟ್ಟವ್ರು ಇವಾಗ, ಹಾಲಿಡೇ ಗಿಫ್ಟಿಂಗ್ ಅಂತ ಅಂದ್ಬಿಟ್ಟು ಕ್ರಿಸ್ಮಸ್ ಮತ್ತು thanks giving ಎರಡು ಸೇರಿ. ಆದರೆ ಯಾವುದು ಡಿಸ್ಪ್ಲೇ ಪೀಸ್ ಯಾವುದು ಇಟ್ಟಿಲ್ಲ, ನೋಡೋಣ ಹೆಂಗಿದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡೋಣ ಅಂತ ಅಂದರೆ. ಸೊ ಇವಾಗ ಮನೆಗೆ ಹೋಗ್ಬಿಟ್ಟು ತಗೊಂಡೋಗಿ ಮತ್ತೆ ಚೆಕ್ ಮಾಡಿ ಏನಾದ್ರು ಇಷ್ಟ ಆಗಿಲ್ಲ ಅಂದರೆ ಮತ್ತೆ ವಾಪಸ್ ತಂದು ಕೊಡಬೇಕಾಗುತ್ತೆ. ಸೊ ಅದಕ್ಕೆ ಥಿಂಕ್ ಮಾಡ್ತಿದ್ದೀವಿ ಏನು ಮಾಡೋಣ, ಇಷ್ಟ ಆಗಿಲ್ಲ ಅಂದರೆ ಪುನಃ ಪ್ಯಾಕಿಂಗು ತೊಗೊಂಬರೋದು ಅದೆಲ್ಲ ಕಷ್ಟ ಅಂತ ಅಂದ್ಬಿಟ್ಟು. ಇದೇನೆ ನನಗೇನು ಅಷ್ಟೊಂದು ಇಷ್ಟ ಆಯ್ತಾ ಇಲ್ಲ. ಕುಮಾರ್ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅಂತವ್ರೆ, ನೋಡಬೇಕು ಏನು ಮಾಡೋಣ.
ನಿನಗಿಷ್ಟ ಆಮೇಲೆ ಮುಗಿತಲ್ಲ, ಮತ್ತಿನ್ನೇನು?
ಅಯ್ಯೋ ಅಯ್ಯೋ ಅಯ್ಯೋ
ನನ್ನ ಇಷ್ಟಗಳೆಲ್ಲ ನಡೀ, ನನ್ನ ಇಷ್ಟ ಕಷ್ಟಗಳು ನಡೆಯಂಗಿದ್ರೆ ಎಲ್ಲಿ? ಹಾಂ, ಎಲ್ಲ ಇರ್ತಿದ್ವಿ ಇಷ್ಟೊತ್ತಿಗೆ.
ನೋಡಿ ನೋಡಿ ಹೆಂಗಾಡ್ತಾರೆ. ಏನು ವಾಪಸ್ ತಂದು ಕೊಡ್ತೀನಿ ಆರಾಮಾಗಿ ಪ್ಯಾಕಿಂಗೆಲ್ಲ ಮಾಡ್ಕೊಂಡು ಅಂತ ಅಂದರೆ ತಗೊಂಡೋಗಿ ನೋಡೋಣ, ಚೆನ್ನಾಗಿದ್ರೆ ಇಟ್ಕವ, ಇಲ್ಲ ಅಂತ ಅಂದರೆ
ಚೆನ್ನಾಗಿರೋದಲ್ಲ, ಗ್ರಿಲ್ಲೆಲ್ಲ ಒಂದೇ ಥರ ಇರ್ತವೆ.
ಅಲ್ಲ ನನಗೊಂಥರ ಕ್ವಾಲಿಟಿ ಇಷ್ಟ ಆಗಬೇಕು, ಗಟ್ಟಿ ಗಟ್ಟಿ ಅದು ಡಬಕ್ ಡಬಕ್ ಹಂಗೆ ಹಂಗಿದ್ರೆ ಇಷ್ಟ ಆಗಲ್ಲ
ಕ್ವಾಲಿಟಿಯಲ್ಲಿ ಇತ್ತಲ್ಲ ಯಾರೋ ಬೇರೆ ಆ ಥರದ್ದು, ಹಂಗೆ ಇರೋ ಹಂಗೆ ಇರ್ತಾವೆ ಮತ್ತೆ.
ನಂಗೆ. ಇದೆಲ್ಲ ಸ್ಟೀಲ್ ಇರಬೇಕು ನಂಗಿದೆ.
ಹಾಂ, ತ ಈಗ
ಯಾಕೆ? ಸೊ ನೋಡ್ತೀವಿ ತಗೊಳ್ಳೋದ ಬೇಡವ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಬೇಕು. ನೋಡ್ತೀನಿ ಹೆಂಗೆ ಅನ್ಸುತ್ತೆ ಅಂತ. ಎಲ್ಲ ಹೊಟ್ಟೆ ಹೋದ್ರಿ ಇವ್ರು ನನ್ನ ಬಿಟ್ಬಿಟ್ಟು. ಅಲ್ಲೇ ಇಟ್ ಬಾಪಾಜಿ.
ಎಲ್ಲಿದೆ? ಅಲ್ಲಿ ಅಲ್ಲಿ. ಓ, ಇದೇ ನಮ್ಮ ಬ್ಯಾಕ್ ಯಾರ್ಡ್ ಆಗ್ತದೆ, ಪ್ಲೇ ಗ್ರೌಂಡ್ ಇದೆ.
see my chair,
ಹೊರಟ್ವಿ ಬಿ ಜೆ ಎಸ್ಸಿಂದ. ಬಿ ಜೆ ಎಸ್ಸಲ್ಲಿ ನಾನು ಅದು ಗ್ರಿಲ್ಲೆಲ್ಲ ಏನು ತೊಗೊಂಡಿಲ್ಲ. ಕುಮಾರ್ ಒಂದು ಆಫೀಸ್ ಚೇರ್ ಬೇಕು ಅಂತ ಅಂದ್ಬಿಟ್ಟು ತೊಗೊಂಡ್ರು. ಗ್ರಿಲ್ ಇಷ್ಟ ಆಗಿಲ್ಲ ನನಗೆ, ಸ್ವಲ್ಪ ಸ್ಟೈನ್ಲೆಸ್ ಸ್ಟೀಲ್ದೇ ಬೇಕು ಅಂತ ಅಂದ್ಬಿಟ್ಟು ಇದು ಬೇಡ ಅಂತ ಅಂದೆ. ಇನ್ನೊಂದು ಸರಿ ಅದು ಲೋಸು ಮತ್ತು ಹೋಮ್ ಡಿಪೋದಲ್ಲಿ ಹೋಗ್ಬಿಟ್ಟು ನೋಡೋಣ, ಅಲ್ಲೇನಾದರೂ ಇಷ್ಟ ಆಗಿಲ್ಲ ಇಲ್ಲ ಅದಕ್ಕೆ ಅಲ್ಲಿಗಿಂತ ಕ್ವಾಲಿಟಿ ಇಲ್ಲೇ ಚೆನ್ನಾಗಿದೆ ಇದು ಅಂತ ಅನ್ಸಿದ್ರೆ ಬಂದು ನೋಡೋಣ, ತೊಗೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು. ಸೊ ಈಗ ಸದ್ಯಕ್ಕೆ ಕುಮಾರ್ ಚೇರ್ ತೊಗೊಂಡ್ರಷ್ಟೇ, ನಾನೇನು ತಗೊಂಡಿಲ್ಲ. ಇವಾಗ ಟಾರ್ಗೆಟ್ ಹೋಗ್ತಾ ಇದ್ದೀವಿ.
Papa, how did you came like this?
my car.
ಏನು
ಸಿಯಾಟಲಲ್ಲಿ ಮನೆ ಕೂಡ ಬಿದ್ದಿರ್ತಿದ್ವಿವಲ್ಲ,
ಎಷ್ಟೊಂದು ಬಿದ್ದಿರ್ತಿದ್ದೋ ಇವಕ್ಕೆ ದುಡ್ಡು ಹಾಕಿ ಮಾರ್ತಾವ್ರೆ ಇವಾಗ.
ದುಡ್ಡು ಹಾಕಿ ಮಾರ್ತಾವ್ರೆ ಇಲ್ಲಿ.
ಪೈನ್ ಕೋನ್ಸ್
ಆರು ಡಾಲರ್ ಒಂದು, ಐದು ಡಾಲರ್ ಒಂದು.
ಐದು ಡಾಲರಾ ಒಬ್ಬ. ನೋಡಿ, ಇದೊಂದು ಆನೆಸ್ಟ್ದೊಂದು ಶಾಂಪು ತೊಗೊಂಡೆ. ಚಿರು ಮತ್ತು ನಿಕ್ಕುದು ಶಾಂಪು ಅದು ಖಾಲಿ ಆಗಿತ್ತು. ಶಾಂಪು ಪ್ಲಸ್ ಬಾಡಿ ವಾಶ್ ಎರಡನ್ನೂ ರೀಫಿಲ್ ಮಾಡ್ಕೊಳ್ಳೋದು. ಸೊ ಇದಕ್ಕೆ ಒಂದು ಇಪ್ಪತ್ತೆಂಟು ಡಾಲರ್, ಇಪ್ಪತ್ತೆಂಟು ಡಾಲರ್ ಅಂತ ಅಂದರೆ ಒಂದು ಎರಡೂವರೆ ಸಾವಿರ ಆಗುತ್ತೆ. ಸೊ ಇದೊಂದು ನೋಡಿ, ಇದೊಂದು ಸಾಲ್ಟ್ ಆ್ಯಂಡ್ ಪೆಪ್ಪರ್ ಬಾಟಲ್ ತೊಗೊತಿದ್ದೀನಿ. ಮನೇಲೊಂದು ಇರಲಿಲ್ಲ ಇದು, ಇದೊಂದು ತಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊತಿದ್ದೀನಿ. ಆರಾಮಾಗಿ ರೀಫಿಲ್ಲು ಮಾಡ್ಕೊಬೋದು ಅಂತ ಇದೆ, ಖಾಲಿ ಆದಮೇಲೆ ರೀಫಿಲ್ ಮಾಡ್ಕೊಬೋದು ಅಂತ. ಸೊ ಇದಕ್ಕೆ ಪ್ರೈಸ್ ಬಂದ್ಬಿಟ್ಟು ಇಪ್ಪತ್ತ್ಮೂರು ಡಾಲರ್ ಹಾಕಿದ್ದಾರೆ. ಸೊ ಇಪ್ಪತ್ತ್ಮೂರು ಡಾಲರ್ ಅಂತ ಅಂದರೆ ನಮಗೆ ಒಂದು ಸಾವಿರದ ಎಂಟುನೂರಿಂದ ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಸೊ ಇದೊಂದು ಇರಲಿ ಅಂದ್ಬಿಟ್ಟು ತೊಗೊತಿದ್ದೀನಿ.
ಹೊರಟ್ವಿ ಟಾರ್ಗೆಟಿಂದ. ಮನೆಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು, ನಮ್ಮದು ಸಿ ಕೆ ಬಿ ಅವ್ರದ್ದು ವಾಲಂಟಿಯರ್ ಟೀಚರ್ಸ್ ಇದ್ದಾರಲ್ಲ, ಇದೀವಲ್ಲ, ಸೊ ಅವ್ರದ್ದು ಎಲ್ಲ ಒಂದು ಅಪ್ರಿಷಿಯೇಷನ್ ಮೀಟ್ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀವಿ. ಸೊ ಸಿ ಕೆ ಬಿ ಅವರು ಇವತ್ತು ಇಟ್ಕೊಂಡವ್ರೆ ಇವೆಂಟನ್ನು. ಸೊ ಅಲ್ಲಿ ಹೋಗ್ಬೇಕು. ಮನೆಗೆ ಹೋಗಿ ರೆಡಿ ಆಗಿಬಿಟ್ಟು ಹೊರಡ್ತೀವಿ. ಬಂದ್ವಿ ಟಾರ್ಗೆಟಿಂದ ಬಂದು ಪಿಜ್ಜಾ ಮಾಡಿದ್ದೆ.
ಅಮ್ಮ ಅಮ್ಮ
ಪಿಜ್ಜಾ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ತಿಂತಾ ಇದ್ದೀವಿ.
ಮನ್ನೋತಾಯ್ಸು.
ಚಿರುನಿಕ್ಕಿಗೆ ಏನು ಟಾಯ್ಸ್ ಇಲ್ಲ ಏನಿಲ್ಲ, ಹಂಗೆ ಬಂದರು.
ಇಲ್ಲ, ನಾವು ಆ ಚಾನಲ್ ತರಿಸ್ತಿದ್ದೆ, ಮತ್ತೆ ಅವ್ರಿಗೆ ಯಾರು ಬರೀ ದಬಕಿ ದಬಕಿದವಲ್ಲ.
ಎಲ್ಲ ಡಬ್ಕಿ ಡಬ್ಕಿ ಇದ್ವಾ?
ಹ್ಞೂ, ಬಸ್ ಪೇದ್ವಿ ನಾವು ಇದಾವೆ.
ಹ್ಞೂ ತಿನ್ಕೊಂಬಿಟ್ಟು ಸ್ವಲ್ಪ ರೆಡಿಯಾಗಿ ಹೊರಡ್ತೀವಿ. ಹೊರಟ್ವಿ ಎಲ್ಲರೂ ರೆಡಿಯಾಗಿ. ಚಿರು, ನಿಕ್ಕು, ಕುಮಾರ್ ಎಲ್ಲ ಕಾರಲ್ಲಿ ಕೂತ್ಕೊಂಡಿದ್ದಾರೆ. ಹೊರಡ್ತಾ ಇದೀವಿ ಇವಾಗ. ಸೊ ಬನ್ನಿ ಹೊರಡೋಣ.
Wow.
ಐದೂವರೆ ಇವಾಗ ಟೈಮು. ನೋಡಿ ಎಷ್ಟು ಕತ್ಲೆ ಆಗ್ಬಿಟ್ಟಿದೆ ಹೊರಗಡೆ ಎಲ್ಲ. ಫುಲ್ಲು ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಅನ್ನೋ ಥರ ಆಗಿದೆ.
Wow.
S.
Best buy ಈ lights.
Carolina international school ಅಂತ ಇದೆ, ಅಲ್ಲಿ ಇವೆಂಟನ್ನು ಇಟ್ಕೊಂಡಿದ್ರು. ಎಲ್ಲ ಹೋದ್ವಿ ಒಳಗಡೆ. ಫುಲ್ ದೊಡ್ಡ ಹಾಲಿತ್ತು. ಹೋದ ತಕ್ಷಣ ಫುಲ್ ಖುಷಿ ಆಯಿತು. ಏನಕ್ಕೆ ಅಂತ ಅಂದರೆ ನೀವು ಇಲ್ಲಿ ನೋಡ್ತಿದ್ದೀರಲ್ವಾ, ಎಷ್ಟೊಂದು ಫ್ಲ್ಯಾಗ್ಸ್ ಎಲ್ಲ ಇಟ್ಟಿದ್ದಾರೆ ತುಂಬ ದೇಶಗಳದ್ದು. ಸೊ ಅದರಲ್ಲಿ ನಮ್ಮ ದೇಶದ್ದು ಸಹ ಇತ್ತು. ನಮ್ಮ ಭಾರತ ದೇಶದ ಧ್ವಜನೂ ಸಹ ಇದೆ ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ವಾ. ಸೊ ಎಷ್ಟೊಂದು ದೇಶಗಳ ಫ್ಲ್ಯಾಗ್ ಎಲ್ಲ ನೋಡ್ಬಿಟ್ಟು ಖುಷಿ ಆಯಿತು. ಅದ್ರಲ್ಲಿ ನಮ್ಮದು ಇದೆ ಅಲ್ಲ ಅಂತ ಅಂದ್ಬಿಟ್ಟು. ಹಾಗೇನೆ ಈ ಕಡೆ ಗೋಡೆಯಲ್ಲಿ ಎಷ್ಟೊಂದು ಬಹುಮಾನಗಳೆಲ್ಲ ಇಟ್ಟಿದ್ರು, ಮತ್ತು ಕ್ಲಾಕ್ ಇಟ್ಟಿದ್ರು. ಎಷ್ಟೊಂದು ದೇಶಗಳದ್ದು ಗಡಿಯಾರಗಳು ಇದ್ದು. ಹತ್ರ ಹೋಗಿ ನೋಡಿದೆ ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ, ಆದರೆ ಯಾವೂ ನಡೀತಿರ್ಲಿಲ್ಲ.
ಹೆಚ್ಚು ಮಕ್ಕಳು ಕಲಿಬೇಕು. ಮಕ್ಕಳು ಅಂದ್ರೆ
ಮೋಸ್ಟ್ಲಿ ಶೆಲ್ ಖಾಲಿ ಆಗ್ಬಿಟ್ಟಿದೆ ಅನಿಸುತ್ತೆ ಅದಕ್ಕೆ.
ಏನು ಮೋಸ್ಟ್ಲಿ ನಮ್ದು ಅಂದ್ರೆ ಅಡಲ್ಟ್ಸ್ ಕೂಡ. ಸುಮಾರು ಜನ ಕನ್ನಡ ಮಾತಾಡ್ತಾರೆ, ಆದ್ರೆ ಕನ್ನಡ ಓದೋಕೆ ಬರೆಯೋಕೆ ಬರ್ತಿರಲ್ಲ. ಯಾಕಂದ್ರೆ I I C S C syllabus ಅಲ್ಲಿ ಓದಿರೋರು ಇರ್ತಾರೆ, ಅವ್ರಿಗೆ ಕನ್ನಡ ಕಲಿಬೇಕು ಅಂತ ಆಸೆ ಇರುತ್ತೆ. ಸೊ ನಮ್ಮ ಶಾಲೆಯಿಂದ ಆಟ ಪಾಠ ಶಾಲೆ ಬರೀ ಮಕ್ಳಿಗೆ ಮಾತ್ರ ಅಲ್ಲ, ವಯಸ್ಕರು ಕೂಡ ಬಂದು ಸೇರ್ಬೇಕು, ಕನ್ನಡ ಓದೋದು ಬರೆಯೋದು ಕಲಿಬೇಕು ಅನ್ನೋದು ನಮ್ಮ ಆಸೆ. ದಯವಿಟ್ಟು ಎಲ್ಲರೂ ಇಲ್ಲಿರೋರು ದಯವಿಟ್ಟು ಯೋಚನೆ ಮಾಡಿ, ದಯವಿಟ್ಟು ಬಂದು ನಮ್ಮ ತಂಡಕ್ಕೆ ಸೇರ್ಕೊಳ್ಳಿ. C K P education director at Gmail dot com ಅಥವಾ ನನ್ನ ಫೋನ್ ನಂಬರ್ ಇದ್ದೇ ಇರುತ್ತೆ, ಅಥವಾ ನಮ್ಮ ಟೀಮಲ್ಲಿ ಈಗ ಹೊಸ ತಂಡ, ಹಳೆ ತಂಡ, ಗಂಧದ ಗುಡಿ ಎಲ್ಲರೂ ನಮ್ಮವರೇನೆ. ಸೊ ಯಾರನ್ನಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು.
Hi friends, good morning. ನಿನ್ನೆ ವೀಡಿಯೋನ ಎಂಡ್ ಮಾಡೋಕ್ಕಾಗಿಲ್ಲ. ಬರೋದು ಅಲ್ಲೇ ಫಂಕ್ಷನ್ ಮುಗಿಸ್ಕೊಂಡು ಫ್ರೆಂಡ್ ಮನೆಗೆ ಹೋಗಿ ಮನೆಗೆ ಬರೋಷ್ಟ್ರಲ್ಲಿ ಒಂದು ಗಂಟೆ ಆಯಿತು. ಅದಕ್ಕೆ ಇವಾಗ ವೀಡಿಯೋ ಎಂಡ್ ಮಾಡ್ತಿದ್ದೀನಿ. ನಾವು ಇವಾಗ ಫ್ರೆಂಡ್ ಮನೆಗೆ ಭಾನುವಾರದ ಬಾಡೂಟಕ್ಕೆ ಹೋಯ್ತಾವಿ. ಅದಕ್ಕೆ ಇಲ್ಲಿ ನಮ್ಮ ಯಜಮಾನ್ರು ಬ್ರೇಕ್ಫಾಸ್ಟ್ ತಿನ್ಕೊಂಬಿಡೋಣ ಅಂದ್ಬಿಟ್ಟು ಏನೋ ಮಾಡ್ತಾವ್ರೆ.
ಇಲ್ಲಿ ನೀವು ಬಾಳೆಟ ತಿಂದ್ರೆ ನಾನೇ ಮಾಡಲಿಲ್ಲ.
ನಿಮಗೂ ಮಾಡಿರ್ತಾರ್ರಿ ನೋಡಿ. ಓ, ಇವಾಗ ನಮಗೆ ಬಾಡೂಟ ಮಾಡೋರಂದ್ರೆ ಅವ್ರಿಗೆ ಅಡುಗೆ ಮಾಡದೇ ಇರ್ತಾರ? ಅವರು ಬರ್ತಾರ ನಮ್ಮ ಜೊತೆ ಅಂದ್ರೆ. ಹಾ, ಈಗೆಲ್ಲ ನಮ್ಮ ಫ್ರೆಂಡ್ ಅಂಡರ್ ಎಸ್ಟಿಮೇಟ್ ಮಾಡೋದು ಅಷ್ಟೇ. ಈಗ ಅವಳು ವಿಡಿಯೋ ನೋಡ್ತಾಳೆ.
ಯಾವಾಗ ಮಮ್ಮಿ ಏನೋ ಮೊಸರು ಏನೋ ಮಾಡಿರ್ತಾರೆ.
ಸೊ ಅದಕ್ಕೆ ಇವಾಗ ಸ್ವಲ್ಪ ಹೊಟ್ಟೆಗೆ ಏನಾದರೂ ಹಾಕ್ಕೊಂಡು ಹೋಗೋಣ, ಇನ್ನು ಲೇಟ್ ಆಗ್ಬಿಡುತ್ತೆ ಅಂತ. ಇಲ್ಲಿ ಏನು ಮಾಡ್ತಿದ್ದೀರಿ? ಟ್ಯಾಕೋ ಪ್ರಿಪೇರ್ ಮಾಡ್ತಾವ್ರೆ Kumar. Cheese, burger sauce, potato ವೆಜ್ಜಸ್ನ ಏನೋ ಏರ್ ಫ್ರೈಯರಲ್ಲೆಲ್ಲ ಫ್ರೈ ಮಾಡ್ಕೊಂಡವ್ರೆ.
ಅಮ್ಮ
Taco sauce.
Taco sauce ಅದು.
ಹ್ಮ್ ಅದೇ thank you.
C ಈ ಟ್ಯಾಕೋ ಸಾಸ್ ಇದು
Mommy, can I drink this? No, dirty.
ನೋಡಿ.
Mommy, can I drink that?
O, ಯಾವ್ದನ್ನಪ್ಪಾಜಿ?
Hello.
ನೀರಾ? ನೀರಲ್ವ, ಇದ್ರಲ್ಲಿ ತಗೋ ಕುಡಿ.
Yeah.
ಫಿಲ್ಟ್ರಲ್ಲಿ ಇದಾವಲ್ಲ, ಅದ್ರಲ್ಲಿ ಏನು ಕುಡಿತೆ. ಸೊ ಇಷ್ಟೇ, ಇವಾಗ ಸ್ವಲ್ಪ ಎಲ್ಲ ತಿನ್ಕೊಂಬಿಟ್ಟು ಹೊರಡ್ತೀವಿ.
ಚಾಚು
ಏನು ಬೇಕು ಆ ಲೋಟನಾ?
ನಿಕ್ಕೋ ಟ್ಯಾಕೆ. ಹಾಂ,
ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲಪ್ಪಾಜಿ?
ಇಲ್ಲ. ಹಂಗಿರ್ಬೇಕು.
ಇನ್ನೂ ಹೆವಿ ಇರ್ಬೇಕಂತ ಒಂಚೂರು ಚೀಸ್ ಗೀಸ್ ತುಂಬ್ಕೊಡ್ರಿ. ಓಕೆ, ಹೊರಟ್ವಿ ಇವಾಗ ಫ್ರೆಂಡ್ ಮನೆಗೆ. ಇಷ್ಟೇನೆ, ವಿಡಿಯೋ ಎಂಡ್ ಮಾಡೋಕ್ಕೂ ಟೈಮ್ ಇಲ್ಲ, ಅಷ್ಟು ಬ್ಯುಸಿ ಬ್ಯುಸಿಯಾಗಿ ಬೇಗ ಬೇಗ ಹೊರಟಿದ್ದೀವಿ, ಲೇಟ್ ಆಗ್ಬಿಟ್ಟಿದೆ ಅಂತ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀವಿ. ಇಷ್ಟ ಆಗಿದ್ರೆ
ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸಿಗೋಣ, ಅಲ್ಲಿ ತನಕ bye bye, take care, I love you.
<laughs> Bye bye.
We will share something. ಇನ್ನು ಆ ಥರ ಕಾಯ್ತೀವಿ.
ಏನಾಗಿದೆ?
ಸ್ನೋ ಬಂದಿದೆ ಇವಾಗ, ಆ ಥರ ಕಾಯ್ತೀವಿ ಹೊರಗೆ.
Okay, want to play outside?
ಹಾಂ
Go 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 go.
ಸರಿ ಸರ್. ನೋಡಿ ಎಲ್ಲದ
ಹ್ಞೂ ಹ್ಞೂ ಹಾ, ಚಳಿ.
ನೋಡ.
ಓ, ನನ್ನ ಕೈ ಚಳಿ. ಅಯ್ಯೋ, ಇಷ್ಟೇ ಇದೆ.